ನಮಸ್ತೆ friends, T E T two thousand twenty ಫೈವ್ಗೆ ಯಾರೆಲ್ಲ ಪ್ರಿಪೇರ್ ಆಗ್ತಾ ಇದ್ದೀರಾ ಅವರಿಗೆಲ್ರಿಗೂ ಒಂದು ವರ್ಗಮೂಲಗಳು, ವರ್ಗ ಸಂಖ್ಯೆ ಮತ್ತು ವರ್ಗಮೂಲಗಳಲ್ಲಿ ಬಗ್ಗೆ ಅವುಗಳಲ್ಲಿ ಯಾವ ರೀತಿಯಾದ ಪ್ರಾಬ್ಲಮ್ಸ್ನ ಕೇಳ್ತಾರೆ ಅನ್ನೋದನ್ನು ನಾನು ಇಲ್ಲಿ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಫಸ್ಟಿಗೆ ವರ್ಗಗಳು ಮತ್ತು ವರ್ಗಮೂಲಗಳು. ಮೊದಲಿಗೆ ನಾವು ವರ್ಗಗಳು ಗೊತ್ತಿರುತ್ತೆ ಆಲ್ರೆಡಿ. ಟೂ ಟೈಮ್ಸನ್ನು ಮಲ್ಟಿಪಲ್ ಮಾಡ್ಕೊತ ಹೋದರೆ ಅಂದರೆ ಎರಡು ಸತಿ ಒಂದು ಯಾವುದೇ ನಂಬರ್ ಆಗಿರ್ಬೋದು, ಒನ್ ಸ್ಕ್ವೇರ್ ಅಂದರೆ ಒನ್, ಟೂ ಸ್ಕ್ವೇರ್ ಅಂದರೆ ಫೋರ್ ಅಂದರೆ ಎರಡೆರಡು ಸತಿ ನಂಬರ್ನ ಮಲ್ಟಿಪ್ಲೈ ಮಾಡ್ಕೊತ ಹೋದರೆ ನಮಗೆ ವರ್ಗಗಳು ಸಿಗ್ತಾ ಹೋಗುತ್ತೆ. ಅದೇ ರೀತಿ ವರ್ಗಮೂಲಗಳನ್ನು ಫೈಂಡ್ ಔಟ್ ಮಾಡೋಕ್ಕೆ ಅದೇ ರೀತಿ ವರ್ಗಮೂಲಗಳನ್ನು ಸಹಿತ ನಾವು ತುಂಬ ಪ್ರೈಮರ್ ಪ್ರೈಮ್ ಫ್ಯಾಕ್ಟರೈಸೇಷನ್ ಮೆಥಡಲ್ಲಿ ಮತ್ತು ಭಾಗಾಕಾರ ವಿಧಾನದಲ್ಲೂ ಕೂಡ ನಾವು ವರ್ಗಮೂಲಗಳನ್ನು ಕಂಡುಹಿಡಿಬೋದು ಅಲ್ವಾ. ಇಲ್ಲಿ ನಾನು ತೋರಿಸ್ತಾ ಇರುವಂತಹ ಒಂದು ಲೆಕ್ಕ, ಈ ವರ್ಗಮೂಲಗಳಲ್ಲಿ ಯಾವುದೇ ರೀತಿಯ ಪ್ರೈಮ್ ಫ್ಯಾಕ್ಟರೈಸೇಷನ್ ಮಾಡೋ ಅವಶ್ಯಕತೆ ಇರೋದಿಲ್ಲ, ಅಥವಾ ಭಾಗಾಕಾರ ಮತ್ತು ಬಾ ವಿಧಾನದ ಮುಖಾಂತರನೂ ವರ್ಗಮೂಲ ಕಂಡುಹಿಡಿಯುವಂಥ ಪ್ರಮೇಯನೇ ಬರೋಲ್ಲ. ಇದು ಈಸಿಯಾಗಿರುವಂಥದ್ದು, ಆದರೆ ನೋಡಲಿಕ್ಕೆ ಮಾತ್ರ ಕ್ಲಿಷ್ಟಕರವಾಗಿರುವಂತಹ ಒಂದು ಲೆಕ್ಕನ ನಾನು ತಗೊಳ್ತಾ ಇದ್ದೀನಿ. ಈ ಲೆಕ್ಕ ಬಂದ್ಬಿಟ್ಟು paper two two thousand maybe nineteen ಅನಿಸುತ್ತೆ, ಪೇಪರ್ ಟೂನಲ್ಲಿ ಬಂದಿದೆ. ಅದು ಯಾವುದಪ್ಪ ಅಂದರೆ square root of six plus square root of six plus square root of six plus like that up to infinity. Infinity ಅಂದರೆ ಗೊತ್ತಿದೆ ಅಂದ್ಕೋತೀನಿ, ಅನಂತದವರೆಗೆ. ಈಗ ರೂಟ್ ಒಳಗಡೆನೆ ರೂಟ್ ಬರ್ತಾ ಹೋಗಿದೆ ನೋಡಿ, ಪ್ರ ಪ್ರತಿ ಸರಿನೂ ಒಂದೇ ನಂಬರೇ ಮತ್ತೆ ಮತ್ತೆ ರಿಪೀಟ್ ಆಗಿದೆ. ಇದರ ಬೆಲೆಯು ಅಂತ ಕೇಳಿದರೆ ಟೂ ತೌಸಂಡ್ ನೈನ್ಟೀನ್ ಪೇಪರ್ ಟೂನಲ್ಲಿ ಆಪ್ಷನ್ಸ್ ಬಂದ್ಬಿಟ್ಟು option A four, option B one, option C three, option D five. ಇಲ್ಲಿ ಕೊಟ್ಟಿರುವಂತಹ ಆಪ್ಷನ್ಗಳಿಗೂ ಈ ಸಿಕ್ಸಿಗೂ ಯಾವುದೇ ಸಂಬಂಧನೇ ಇಲ್ಲ, ಅದೇ ರೀತಿಯೇ ಕಾಣ್ತಾ ಇದೆ ಅಲ್ವಾ. ನೋಡಲಿಕ್ಕೆ ಮಾತ್ರ ಎಷ್ಟು ಕ್ಲಿಷ್ಟಕರವಾಗಿದೆ, ಹೇಗಪ್ಪ ಮಾಡೋದು ಇದನ್ನು ಅಂತಲೂ ಕೂಡ ಯೋಚಿಸ್ಬೋದು. ನೋಡಿ, ನನ್ನ ಹತ್ರ ಈ ಪೇಪರ್ ಕೂಡ ಇದೆ, ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇದು ನೂರ ಒಂಬತ್ತನೇ question, square root of six plus root six plus root six plus so on, ಇದರ ಬೆಲೆಯು ಅಪ್ ಟು ಅಂದರೆ ಈ ರೀತಿ ಕೊಟ್ಟಿದ್ದಾರೆ ಅಂತಂದರೆ ಇದು ಅಪ್ ಟು ಇನ್ಫಿನಿಟಿ, ಅನಂತದವರೆಗೂ ಕೂಡ ಇದೆ ಅಂತ ಅರ್ಥ. ಇದರಲ್ಲಿ ಆಲ್ರೆಡಿ ಮೆನ್ಷನ್ ಮಾಡಿದ್ದಾರೆ ತ್ರೀ ಅಂತ. ಹಾಗಾದರೆ ಈ ತ್ರೀ ಹೇಗೆ ಬಂತು? ಇದಕ್ಕೊಂದು ಟ್ರಿಕ್ಸ್ ಇದೆ, ಈಸಿ ಟ್ರಿಕ್ಸ್. ಹೇಗಪ್ಪ ಅಂತಂದರೆ ನಾವು ಫಸ್ಟು ನಾವು ಲಾಸ್ಟ್ ನಂಬರ್ನ ನೋಡ್ಕೊಳ್ಬೇಕು, ಅಥವಾ ಪ್ರತಿ ನಂಬರು ನೋಡ್ಕೊಳ್ಳಿ, ಒಂದೇ ನಂಬರೇ ಅಲ್ವಾ. ಸಿಕ್ಸನ್ನ ತಗೊಳ್ಳಿ. ಸಿಕ್ಸಿನ ಮಲ್ಟಿಪಲ್ಸ್, ಮಲ್ಟಿಪಲ್ಸ್ ಅಂದರೆ ಗುಣಕಗಳು ಯಾವ್ಯಾವ ಬರ್ತವೆ? ತ್ರೀ ಟೂ ಸ ಎರಡ ಮೂರು ಎರಡ್ಲಿ ಮೂರು ಎರಡ್ಲಿ ಆರು ಅಂತ ಬರುತ್ತೆ ಅಲ್ವಾ. ನಾವು ಅಬ್ಸರ್ವ್ ಮಾಡಬೇಕು, ಇಲ್ಲಿ ಈ ರೀತಿ ಕೊಟ್ಟಿದ್ದಾರೆ, ಒಂದೇ ನಂಬರ್ ಇದೆ ಅಂದರೆ ಮಧ್ಯದಲ್ಲಿ ಪ್ಲಸ್ ಧನಾತ್ಮಕ ಚಿಹ್ನೆಯನ್ನು ಹೊಂದಿದೆ ಅಂತಂದರೆ ನಾವು ನೋಡಬೇಕು ಇದರಲ್ಲಿ ಯಾವುದು ತುಂಬ ದೊಡ್ಡ ನಂಬರು, ಗ್ರೇಟೆಸ್ಟ್ ನಂಬರ್ ಯಾವುದು ಇದರಲ್ಲಿ? ತ್ರೀ. ಸೊ ಹಾಗಾದರೆ ಕಣ್ಣು ಮುಚ್ಕೊಂಡು ನೀವು ಹಾಕ್ಬಿಡ್ಬೋದು, ಈ ನಂಬರಲ್ಲಿ ಪ್ಲಸ್ ಇದೆ, ಇಲ್ಲಿ ರೂಟ್ ಒಳಗಡೆ ಪ್ಲಸ್ ಇದೆ, ಇದರಲ್ಲಿ ದೊಡ್ಡ ಸಂಖ್ಯೆ ತ್ರೀ ಇದೆ ಅಂತಂದರೆ ಇದರ ಆನ್ಸರ್ ಬಂದು ತ್ರೀ ಆಗಿರುತ್ತೆ. ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ಇದು ಒಂದು ಟ್ರಿಕ್ಸ್. ಈ ಟ್ರಿಕ್ಸು ನಿಮಗೆ ಅರ್ಥ ಆಯಿತು ಅಂತಂದರೆ ಹಾಗಾದರೆ ಇನ್ನೊಂದು ಲೆಕ್ಕಗಳನ್ನ ಇದೇ ರೀತಿ ಇರುವಂತಹ ಇನ್ನೊಂದು ಲೆಕ್ಕನ ನಾನು ಕೊಡ್ತೀನಿ, ನೀವೇ ಟ್ರೈ ಮಾಡಿ ಆನ್ಸರ್ ಎಷ್ಟು ಬಂತು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. Okay, square root of twelve plus square root of twelve plus square root of twelve plus so on, ಇದರ ಬೆಲೆ ಇದರ ಬೆಲೆ ಅಂತ ಈ ರೀತಿಯಾಗಿ ಕೊಟ್ಟಿರ್ತಾರೆ. ನೀವು ನೋಡ್ತಾ ಹೋಗಬೇಕು, ಟ್ವೆಲ್ ಅಂತ ಇದೆ, ಟ್ವೆಲ್ಲಿಗೆ ಹೇಗೆ ಬರುತ್ತೆ, ಗುಣಕಗಳು ಹೇಗೆ ಬರುತ್ತೆ, ಮಲ್ಟಿಪಲ್ಸ್ ಯಾವ ರೀತಿಯಾಗಿ ತೊಗೊಳ್ತೀವಿ, ನೀವು ಅದನ್ನು ನೋಡಿಕೊಂಡು ಅದರಲ್ಲಿ ಪ್ಲಸ್ ಇದೆಯಾ ಮೈನಸ್ ಇದೆಯಾ ನೋಡಿಕೊಂಡು ಮಾಡಿ. ಓಕೆನಾ? ಈಗ ಪ್ಲಸ್ ಚಿಹ್ನೆ ಬದಲು ನಮಗೆ ಒಂದು ವೇಳೆ ಸ್ಕ್ವೇರ್ ರೂಟ್ ಆಫ್, ಇದು first, second one, third one, square root ಒಳಗಡೆ ನಮಗೆ ಒಂದು ವೇಳೆ ಮೈನಸ್ ಚಿಹ್ನೆ ಬಂತು ಅಂದರೆ, ಈಗ ನಾನು ಸಿಕ್ಸ್ನೇ ತೊಗೊಳ್ತಾ ಇದ್ದೀನಿ, six minus square root of six minus square root of six minus so on ಅಂತ ಕೊಟ್ಟಿರ್ತಾರೆ. ಇದರ ಬೆಲೆ ಅಂತ ಕೇಳಿದ್ದಾರೆ. ಕೇಳ್ತಾರೆ ಅಂದಾಗ ನಾವಿಲ್ಲಿ ಅಬ್ಸರ್ವ್ ಮಾಡಬೇಕು ಫಸ್ಟು, ಇಲ್ಲಿ ಪ್ಲಸ್ ಇದೆಯಾ ಅಥವಾ ಮೈನಸ್ ಇದೆಯಾ ಅಂದ್ಬಿಟ್ಟು. ಓಕೆ, ಮೈನಸ್ ಇದೆ ಅಂದ ಪಕ್ಷದಲ್ಲಿ ಫಸ್ಟು ಮಲ್ಟಿಪಲ್ಸ್ನ ಬರ್ಕೊಳ್ಳಿ, ತ್ರೀ ಟೂ ಝ, ಹೌದಾ? ಈ ಇದರಲ್ಲಿ ಅತಿ ಚಿಕ್ಕ ಸಂಖ್ಯೆ ಯಾವುದು? ಟು. ಹಾಗಾದರೆ ಆಪ್ಷನ್ಸಲ್ಲಿ ನಮಗೆ ಟೂ ಅಂತ ಇತ್ತು ಅಂದರೆ ಅದರ ಆನ್ಸರ್, ಅದರ ಉತ್ತರನೂ ಕೂಡ ಟೂನೇ ಆಗಿರುತ್ತೆ. ಓಕೆ, ಇಲ್ಲಿ ಫಸ್ಟ್ ನಾವು ಅಬ್ಸರ್ವ್ ಮಾಡಬೇಕಾಗಿರೋದು ಯಾವ ನಂಬರ್ ಕೊಟ್ಟಿದ್ದಾರೆ, ಅದು ರಿಪೀಟೆಡಾ ಅಥವಾ ರಿಪೀಟ್ ಆಗಿಲ್ವಾ ಅನ್ನೋದನ್ನು ಫಸ್ಟ್ ನೋಡಬೇಕು. ಮತ್ತು ಪ್ಲಸ್ ಕೊಟ್ಟಿದ್ದಾರಾ ಅಥವಾ ಮೈನಸ್ ಕೊಟ್ಟಿದ್ದಾರಾ ಅನ್ನೋದನ್ನು ಒಂದು ಸತಿ ನೋಡಬೇಕಾಗತ್ತೆ, ಹೌದಾ? ಹಾಗಾದರೆ ಇದೇ ರೀತಿಯಾದಂತಹ ಇನ್ನೂ ಕೆಲವು ಲೆಕ್ಕಗಳಿಗೆ ನಾವಿಲ್ಲಿ ಹೋಗೋಣ. Next number square root of forty three minus square root of forty seven plus square root of twenty minus square root of two fifty six. ಇಲ್ಲಿ ನೀವು ಅಬ್ಸರ್ವ್ ಮಾಡಬೇಕು ಇದರ ಬೆಲೆ. ಎಲ್ಲ ನಂಬರ್ಸು ಒಂದೇ ಅಲ್ಲ, ಬೇರೆ ಬೇರೆ ಇದೆ ಅಲ್ವಾ? ಹೀಗಿದ್ದಾಗ ನಾವು ಲಾಸ್ಟ್ ನಂಬರ್ ಯಾವುದಿದೆ? ಟೂ ಫಿಫ್ಟಿ ಸಿಕ್ಸ್ ಇದೆ. ಈ two fifty sixth standard ಫಾ ಸ್ಟ್ಯಾಂಡರ್ಡ್ ವ್ಯಾಲ್ಯೂ ಅಲ್ವಾ? ಟೂ ಫಿಫ್ಟಿ ಸಿಕ್ಸ್ದು ಸ್ಟ್ಯಾಂಡರ್ಡ್ ವ್ಯಾಲ್ಯೂ ಅಂತಂದರೆ ಸಿಕ್ಸ್ಟೀನ್ ಬಂದ್ಬಿಡುತ್ತೆ. ಸೊ ನಾವಿಲ್ಲಿ ಸಾಲ್ವ್ ಮಾಡ್ಕೊಳ್ತಾ ಡೈರೆಕ್ಟಾಗಿ ನಾವು ಯಾವುದೇ ರೀತಿಯಾದಂಥ ಟ್ರಿಕ್ಸ್ ಇಲ್ಲ, ಡೈರೆಕ್ಟಾಗಿ ನಾವು ಸಾಲ್ವ್ ಮಾಡಲೇಬೇಕಾಗತ್ತೆ. ಸೊ ಹಾಗಾಗಿ ಫಾರ್ಟಿ ತ್ರೀನ ಹಾಗೆ ಬರ್ಕೊಳ್ತಾ ಇದ್ದೀನಿ. Forty three minus square root of forty seven plus square root of twenty minus root of two fifty six. Two fifty six standard form ಇಲ್ಲದೆ, so square root of two fifty six ಇನ್ನೂರೈವತ್ತಾರರ ವರ್ಗಮೂಲ ಎಷ್ಟು? ಹದಿನಾರು ಅಲ್ವಾ? Next forty three minus square root of forty seven plus square root of twenty. ಈ ರೂಟ್ ಒಳಗಡೆ ಟ್ವೆಂಟಿ ಮೈನಸ್ ಸಿಕ್ಸ್ಟೀನ್ ಅಂತ ಇದೆ. ಟ್ವೆಂಟಿ ಮೈನಸ್ ಸಿಕ್ಸ್ಟೀನ್ ರೂಟ್ ಒಳಗಡೆ ಬಂದಿರೋದ್ರಿಂದ ಅದನ್ನು ನಾನು ವ್ಯವಕಲನ ಮಾಡಬೇಕಾಗತ್ತೆ. ಟ್ವೆಂಟಿನಲ್ಲಿ ಇಪ್ಪತ್ತರಲ್ಲಿ ಹದಿನಾರು ಹೋಯಿತು ಅಂತಂದರೆ ನಾಲ್ಕು. Okay, next forty three as it is minus square root of forty seven plus ನಮಗಿದು standard ಫಾರಮಲ್ಲಿದೆ ನಾಲ್ಕರ ವರ್ಗಮೂಲ. ನಾಲ್ಕರ ವರ್ಗಮೂಲ ಎಷ್ಟು? ಎರಡು. ಇದೇ ರೀತಿಯಾಗಿ forty three minus forty seven plus two forty nine ಆಗುತ್ತೆ, ನಲ್ವತ್ತೊಂಬತ್ತಾಗುತ್ತೆ. Root of forty three minus ನಲ್ವತ್ತೊಂಬತ್ತರ ವರ್ಗಮೂಲ ಏಳು. Root of forty three minus seven, ನಲ್ವತ್ತ್ಮೂರು minus ಏಳು, ವ್ಯವಕಲನ ಮಾಡಬೇಕಿಲ್ಲಿ, ತರ್ಟಿ ಸಿಕ್ಸ್ ಆಗುತ್ತೆ. ಸೊ ಆನ್ಸರ್ ಬಂದು ನಮಗೆ ಸಿಕ್ಸ್ ಆನ್ಸರ್ ಉಳಿಯುತ್ತೆ. ಸೊ ಈ ರೀತಿಯಾಗಿ ನಾವು ಯಾವುದೇ ಟ್ರಿಕ್ಸ್ನ ಉಪಯೋಗಿಸೋಂಗಿಲ್ಲ, ಡೈರೆಕ್ಟಾಗಿ ಮಾಡಲೇಬೇಕಾಗಿರುತ್ತೆ. ಫಸ್ಟ್ ನಾವು ನೋಡ್ಕೋಬೇಕಾಗಿರೋದು ಯಾವ ರೀತಿಯಾದಂಥ ನಂಬರ್ಸ್ ಕೊಟ್ಟಿದ್ದಾರೆ, ಲಾಸ್ಟ್ ನಂಬರ್ ಯಾವುದು, ಮತ್ತು ರಿಪೀಟೆಡ್ ಆಗಿದ್ದರೆ ಪ್ಲಸ್ ಕೊಟ್ಟಿದ್ದಾರಾ ಅಥವಾ ಮೈನಸ್ ಕೊಟ್ಟಿದ್ದಾರಾ ಅನ್ನೋದನ್ನು ಅಬ್ಸರ್ವ್ ಮಾಡಿಕೊಂಡು ಮಾಡಬೇಕಾಗುತ್ತೆ. ಈ ರೀತಿ ಕೊಟ್ಟಿದ್ರೆ ಟ್ರಿಕ್ಸ್ನ ಫಾಲೋ ಮಾಡಬೇಕಾಗುತ್ತೆ. ಹಾಗಾದರೆ ಇದು ನಿಮಗೆ ಅರ್ಥ ಆಗಿದ್ದರೆ ನನಗೆ ಈ ಆನ್ಸರ್ ಇಷ್ಟು ಅಂತ ಕಾಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಮತ್ತು ಈ ಇವತ್ತಿನ ಕ್ಲಾಸ್ ಇಷ್ಟಕ್ಕೆ ನಾನು ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಇದೇ ರೀತಿಯಾದಂತಹ ವರ್ಗಮೂಲಗಳ ಮೇಲೆ ಅಥವಾ ಚರಾಕ್ಷರಗಳ ಮೇಲೆ ಅಥವಾ ಬಹುಪದೋಕ್ತಿಗಳ ಮೇಲೆ ಲೆಕ್ಕಗಳನ್ನು ಬಿಡಿಸ್ತಾ ಹೋಗ್ತೀನಿ. ಇಂಟ್ರೆಸ್ಟ್ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರಿಗಾದ್ರೂ ಯೂಸ್ ಯೂಸ್ ಆಗುತ್ತೆ ಅನ್ನಂಗಿದ್ರೆ ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ ಮತ್ತು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ thank you friends.